ಓಂ ನಮಃ ಶಿವಾಯ. ಸ್ನೇಹಿತರೆ, ಪ್ರತಿ ದಿವಸ ಅನಾರೋಗ್ಯ ಸಮಸ್ಯೆಗೆ ಔಷಧಿಯನ್ನು ಹುಡುಕ್ತಾ ಹೋಗ್ತಾ ಇದ್ದೀವಿ. ಇವತ್ತು ಒಂದು ವಿಶೇಷವಾದ ಒಂದು ವಿಷಯದ ಬಗ್ಗೆ ನಾನು ಚರ್ಚಿಸಬೇಕು ಅಂತ ನಾನು ಇವತ್ತು ಅಂದ್ಕೊಂಡಿದ್ದೀನಿ. ದಯಮಾಡಿ ಎಲ್ಲರೂ ನೋಟ್ ಮಾಡ್ಕೊಳ್ಳಿ. ಇದನ್ನು ಸರಿಯಾಗಿ ನಾವು ಪಾಲಿಸಿದ್ದೆ ಆದರೆ 75%, 100 ಜನ ಇದನ್ನು ಪಾಲಿಸಿದ್ರೆ 75% ಜನ ಆರೋಗ್ಯವಂತರಾಗಿ ಇರ್ಬೋದು ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತೀನಿ. ಇನ್ನು 25% ಜನ ಯಾಕೆ ಇರೋದಿಲ್ಲ ಅನ್ನೋದು ಒಂದು ಕ್ವಶನ್ ಆಗುತ್ತೆ. ಮೊದಲೇ ಆರೋಗ್ಯದ ಸಮಸ್ಯೆ ಇದ್ದರೆ ಅವರು ಔಷಧಿಯನ್ನು ತೆಗೆದುಕೊಂಡು ಈ ಆಹಾರ ಪದ್ಧತಿ ಮತ್ತು ಈ ವ್ಯಾಯಾಮವನ್ನು ನೀವು ಪಾಲಿಸಿದೆ ಆದರೆ ಸಂಪೂರ್ಣವಾಗಿ ಆರೋಗ್ಯವಂತರಾಗಿರ್ಬೋದು ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವು ಮಾಡಬೇಕಾಗಿರ್ತಕ್ಕಂಥ ಸರಳವಾದ ಆಹಾರ ಪದ್ಧತಿ ಮತ್ತು ನಮ್ಮ ಜೀವನ ಶೈಲಿನಲ್ಲಿ ಸ್ವಲ್ಪ ಬದಲಾವಣೆಯನ್ನು ನಾವು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇಲ್ಲ ಅಂತಂದರೆ ಸಂಪೂರ್ಣವಾಗಿ ಔಷಧಿಗೆ ದಾಸರಾಗ್ತೀವಿ, ನೆಮ್ಮದಿಯನ್ನು ಕಳ್ಕೊಳ್ತೀವಿ, ಜೊತೆಗೆ ದುಡ್ಡನ್ನು ಕೂಡ ಕಳ್ಕೊಳ್ತೀವಿ. ಸ್ನೇಹಿತರೆ, ನಿಸರ್ಗ ನಮಗೆ ಅದ್ಭುತವಾದ ಒಂದು ಕೊಡುಗೆಯನ್ನು ಕೊಟ್ಟಿದೆ. ನಿಸರ್ಗದಲ್ಲಿ ಸಿಗ್ತಕ್ಕಂಥ, ಅವತ್ತೇ ಆ ವಾತಾವರಣದಲ್ಲೇ ಬೆಳೆದಿರ್ತಕ್ಕಂಥ, ಆ ಒಂದು ಹವಾಮಾನದಲ್ಲಿ ಬೆಳೆದಿರ್ತಕ್ಕಂಥ, ಆ ಕಾಲದಲ್ಲಿ ಸಿಗ್ತಕ್ಕಂಥ ಹಣ್ಣು ತರಕಾರಿಗಳನ್ನು ನಾವು ಹೇರಳವಾಗಿ ಬಳಸಬೇಕು, ತಿನ್ನಬೇಕು, ಕಾಳು ಕಡ್ಡಿಗಳನ್ನು ತಿನ್ನಬೇಕು. ಇದು ಹೇಗೆ ಅಂತ ಅಂದರೆ ಸ್ನೇಹಿತರೆ, ನಾವು ಬೆಳಗ್ಗೆ ಟಿಫಿನ್ ಮಾಡಬೇಕಂತ ಅಂದರೆ ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಚಪಾತಿ, ರೊಟ್ಟಿ, ಚಿತ್ರಾನ್ನ, ಉಪ್ಪಿಟ್ಟು ಇದೆಲ್ಲ ತಿಂತೀವಿ. ಜೊತೆಗೆ ಆ ಒಂದು ಪ್ರಮಾಣವನ್ನು ಕಡಿಮೆ ಮಾಡಿ, ಈಗ ನಾವು ಚಪಾತಿ ಮತ್ತು ಒಂದು 4 ಚಪಾತಿ ತಿಂತೀವಿ, ಇಲ್ಲಾಂದರೆ ಉಪ್ಪಿಟ್ಟು ಒಂದೆರಡು ಸ್ಪೂನ್ ಉಪ್ಪಿಟ್ಟು ತಿಂತೀವಿ. ಆ 2 ಸ್ಪೂನ್ ಉಪ್ಪಿಟ್ಟು ತಿನ್ನೋದರ ಜೊತೆಗೆ ಒಂದು ಬದಲು 2 ಸ್ಪೂನ್ ಉಪ್ಪಿಟ್ಟು ತಿನ್ನೋದರ ಬದಲು 1 ಸ್ಪೂನ್ ಉಪ್ಪಿಟ್ಟು ತೆಗೆದುಕೊಳ್ಳಿ, ಇನ್ನೊಂದು ಸ್ಪೂನು ಮೊಳಕೆ ಕಾಳುಗಳನ್ನು ತೆಗೆದುಕೊಳ್ಳಿ. ಮೊಳಕೆ ಕಾಳಿನ ಜೊತೆಯಲ್ಲಿ ಬೇಕಾದಂಥ ಹಣ್ಣುಗಳನ್ನು ಬೆರೆಸಿ ಮೊಳಕೆ ಕಾಳನ್ನು ನೀವು ಆಹಾರದ ಜೊತೆಯಲ್ಲಿ ಸೇವಿಸಬೇಕು. ಸ್ನೇಹಿತರೆ, ಕೆಲವರಿಗೆ ಇದು ಆಗೋದಿಲ್ಲ ಅಂತ ಹೇಳ್ತಾರೆ. ದೇಹಕ್ಕೆ ಬೇಕಾಗಿರ್ತಕ್ಕಂಥ ವಿಟಮಿನ್ಸ್, ಕಬ್ಬಿಣದ ಅಂಶಗಳು, ಬೇಕಾಗಿರ್ತಕ್ಕಂಥ ಎಲ್ಲ ಸತ್ವಗಳು ಅಡಗಿರ್ತಕ್ಕಂಥದ್ದು ಮೊಳಕೆ ಕಾಳು, ತರಕಾರಿ, ಸೊಪ್ಪುಗಳಲ್ಲಿ. ದಯಮಾಡಿ ಈ ಒಂದು ಆಹಾರ ಪದ್ಧತಿಯನ್ನು ನೀವು ಪ್ರತಿನಿತ್ಯ ಪಾಲಿಸಿದ್ದೆ ಆದರೆ ಸಮಸ್ಯೆ ಬರದೇ ಇರೋ ಥರ ನೋಡ್ಕೋಬೋದು. ಮತ್ತು ಮಧ್ಯಾಹ್ನ ಊಟ ಮಾಡ್ತೀವಿ ಸ್ನೇಹಿತರೆ. ಸೊ ಮಧ್ಯಾಹ್ನ ಊಟ ಮಾಡಬೇಕಾದ್ರೆ ಏನು ಮಾಡ್ಬೇಕಂತಂದರೆ, ಆಹಾರದ ಜೊತೆಗೆ ಮಧ್ಯಾಹ್ನ ಊಟ ಮಾಡಬೇಕಾದ್ರೆ ಆಹಾರದ ಜೊತೆಗೆ ಆಹಾರ ಎಷ್ಟಿದೆ, ಒಂದು ಇಷ್ಟು ಅನ್ನವನ್ನು ತೆಗೆದುಕೊಂಡ್ರೆ ಇಷ್ಟು ಸೊಪ್ಪು ಮತ್ತು ಇಷ್ಟು ತರಕಾರಿ ಪಲ್ಯ, ಇಷ್ಟು ಸೊಪ್ಪು, ಇಷ್ಟು ತರಕಾರಿ ಪಲ್ಯ, ಇಷ್ಟು ರೈಸು, ಇಲ್ಲ ಅಂತಂದರೆ ಅನ್ನ, ಇಲ್ಲ ಅಂದರೆ ಮುದ್ದೆಯನ್ನು ಬಳಸಬೇಕು. ನಾವೇನು ಮಾಡ್ತೀವಿ ಅಂದರೆ ಹೊಟ್ಟೆ ತುಂಬ ಪೂರ್ತಿ ಸಂಪೂರ್ಣವಾಗಿ ಅನ್ನವನ್ನು ತಿಂತೀವಿ, ಇಲ್ಲ ಮುದ್ದೆಯನ್ನು ತಿಂತೀವಿ. ಅದರ ಜೊತೆಗೆ ಆ ಒಂದು ಕ್ವಾಂಟಿಟಿಯನ್ನು, ಆ ಒಂದು ಪ್ರಮಾಣವನ್ನು ಕಡಿಮೆ ಮಾಡಿಕೊಂಡು ಆಹಾರ ಪ್ರಮಾಣ, ಆಹಾರ ಅಂತಂದರೆ ನಾವು ಮುದ್ದೆ, ಚಪಾತಿ ಇಲ್ಲ ಅನ್ನ, ಈ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡಿ ಅದರ ಜೊತೆಗೆ ಸೊಪ್ಪು ತರಕಾರಿಗಳನ್ನು ಜೊತೆಗೆ ಸೇರಿಸಿ ಸೇವಿಸಿದೆ ಆದರೆ ದೇಹ ಯಾವತ್ತೂ ಕುಂದೋದಿಲ್ಲ, ಅದರ ಶಕ್ತಿ ಯಾವತ್ತೂ ಕಡಿಮೆ ಆಗೋದಿಲ್ಲ, ಸುಸ್ತು ಆಗೋದಿಲ್ಲ, ಆಯಾಸ ಆಗೋದಿಲ್ಲ. ಸೊ ಮನಸ್ಸಿಗೆ ಬೇಸರ ಅನ್ನೋದು ಬರೋದಿಲ್ಲ. ಏನಕ್ಕೆ ಅಂತಂದರೆ ದೇಹಕ್ಕೆ ಸಿಗ್ತಕ್ಕಂಥ ಎಲ್ಲ ಪೌಷ್ಟಿಕಾಂಶಗಳು ಈ ಆಹಾರದಲ್ಲಿ, ನಾವು ತಿಂತಕ್ಕಂಥ ಆಹಾರದಲ್ಲಿ ಸಿಗೋದ್ರಿಂದ ದೇಹ ಸದೃಢವಾಗಿರುತ್ತೆ ಮತ್ತು ನಿಶ್ಚಲವಾದ ಮನಸ್ಥಿತಿ ನಮ್ಮದಾಗಿರುತ್ತೆ ಸ್ನೇಹಿತರೆ. ಇದಾದ ನಂತರ ಸಂಜೆ ಊಟದ ನಂತರ ನಾವೇನು ಮಾಡ್ತೀವಿ ಅಂತಂದರೆ ಕೆಲವರು ಕೆಲಸದ ಒತ್ತಡದಲ್ಲಿ ಸಂಜೆ ಊಟ ಮಾಡಿ ತಕ್ಷಣ ಮಲಗ್ತಾರೆ. ಇದು ಒಂದು ದುರಭ್ಯಾಸ, ತಕ್ಷಣ ಮಲಗೋಂಥದ್ದು. ನಾವು ತಿಂತಕ್ಕಂಥ ಊಟ ಆ ಜಠರದಲ್ಲಿ, ಆ ಜಠರದ ಮೇಲ್ಭಾಗದಲ್ಲೇ ನಿಂತಿರಬಾರ್ದು, ಸ್ವಲ್ಪ ಆದರೂ ತಳಭಾಗಕ್ಕೆ ಇಳಿಬೇಕು. ಅದಕ್ಕೆ ಏನು ಹೇಳ್ತಾರೆ ಅಂತಂದರೆ ಊಟ ಆಗಿ 1.5ರಿಂದ 1ರಿಂದ 1.5 ತಾಸು ನಾವು ಮಲಗಬಾರ್ದು, ಇಲ್ಲ ಓಡಾಡಬೇಕು, ಇಲ್ಲ ಅಂದರೆ ಕೂತ್ಕೊಂಡಿರಬೇಕು, ಇಲ್ಲ ಮಾತಾಡ್ತಾ ಇರಬೇಕು. ಆವಾಗ ನಾವು ತಿಂದಿರ್ತಕ್ಕಂಥ ಆಹಾರ ಸ್ವಲ್ಪ ತಳಭಾಗಕ್ಕೆ ಇಳಿಯುತ್ತೆ. ಆವಾಗ ಪಚನಕ್ರಿಯೆ ಸಂಪೂರ್ಣವಾಗಿ ಯಾವುದೇ ಅಡೆತಡೆ ಇಲ್ಲದೆ ನಡೀತದೆ. ಮತ್ತು ಇದರ ಜೊತೆಗೆ ಆರೋಗ್ಯವಂತನಾಗಿರ್ತಕ್ಕಂಥ ಮನುಷ್ಯ 3ರಿಂದ 4 ಲೀಟ್ರು, ಕನಿಷ್ಠ 3ರಿಂದ 4 ಲೀಟ್ರ್ ನೀರನ್ನು ಕುಡಿಬೇಕು. ಸರಳವಾದ ವ್ಯಾಯಾಮವನ್ನು ಮಾಡಬೇಕು ಸಾಧ್ಯವಾಗಿದ್ದರೆ. ಕೆಲವರಿಗೆ ನಮ್ಮ ಜೀವನ ಶೈಲಿ ತುಂಬ ಸಮಯನೇ ಇಲ್ಲದೆ ಇರತಕ್ಕಂಥ ಒಂದು ಜೀವನ ಶೈಲಿ ಕೆಲವರಲ್ಲಿ ಇದೆ. ಆದರೂ ಬಿಡುವು ಮಾಡಿಕೊಂಡು ನಮಗೆ ಅಂತ ಒಂದು ಅರ್ಧ ಗಂಟೆ ಸಮಯವನ್ನು ತೆಗೆದುಕೊಂಡು ಸರಳವಾದ ವ್ಯಾಯಾಮಗಳು, ದೇಹಕ್ಕೆ ತುಂಬ ಆಯಾಸವಾಗದೇ ಇರತಕ್ಕಂಥ, ಅತಿ ಹೆಚ್ಚು ಆಯಾಸವಾಗದೇ ಇರತಕ್ಕಂಥ ವ್ಯಾಯಾಮಗಳನ್ನು ಮಾಡಬೇಕು. ಇದೆಲ್ಲ ದೇಹಕ್ಕಾದರೆ ಮನಸ್ಸಿಗೆ ಬೇಕಾಗಿರ್ತಕ್ಕಂಥ ವ್ಯಾಯಾಮ ಏನಂದರೆ ಪ್ರಾಣಾಯಾಮ. ದಯಮಾಡಿ 10ರಿಂದ 15 ನಿಮಿಷ, ಇಲ್ಲ ಬೆಳಿಗ್ಗೆ ಇಲ್ಲ ಸಂಜೆ ಈ ಪ್ರಾಣಾಯಾಮವನ್ನು ಮಾಡಿದ್ರೆ ನಮ್ಮ ಮನಸ್ಸು, ನಮ್ಮ ತಲೆಯಲ್ಲಿ ತುಂಬಿಕೊಂಡಿರ್ತಕ್ಕಂಥ ಅತಿ ಹೆಚ್ಚಾದ ಒತ್ತಡ ನಮ್ಮಿಂದ ದೂರವಾಗುತ್ತೆ. ಆಗ ನಾವು ಸದೃಢವಾಗಿ ಆರೋಗ್ಯವಂತರಾಗಿ ಇರ್ಬೋದು ಅನ್ನೋದ್ರ ಬಗ್ಗೆ ಸಂದೇಹ ಬೇಡ ಸ್ನೇಹಿತರೆ.
ದಯಮಾಡಿ ಈ ಒಂದು ವೇಳಾಪಟ್ಟಿ, ಒಂದು ಟೈಮ್ ಟೇಬಲ್ ಅಂತ ಹೇಳ್ಬೋದು, ಇಲ್ಲ ನಮ್ಮ ಆಹಾರ ಪದ್ಧತಿ ಅಂತ ಹೇಳ್ಬೋದು, ದಯಮಾಡಿ ಇದನ್ನು ಪಾಲಿಸಿ ಸದೃಢವಾಗಿ ಆರೋಗ್ಯವಂತರಾಗಿ ಇರಬೇಕು. ಆವಾಗ ನಾವು ಸಂಸಾರದ ಬೆನ್ನೆಲುಬು ಅಂತ ಹೇಳ್ತೀವಿ. ನಾವು ಸದೃಢವಾಗಿ ಆರೋಗ್ಯವಂತರಾಗಿದ್ದರೆ ನಮ್ಮ ಫ್ಯಾಮಿಲಿಯನ್ನು, ನಮ್ಮ ಕುಟುಂಬವನ್ನು ನಾವು ನೋಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ನಾವೇ ಚೆನ್ನಾಗಿಲ್ಲ ಅಂತಂದರೆ ಏನೂ ಮಾಡಲಿಕ್ಕಾಗಲ್ಲ. ದಯಮಾಡಿ ಸ್ನೇಹಿತರೆ, ಈ ಒಂದು ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯನ್ನು ದಯಮಾಡಿ ಬಳಸಿ ಸದೃಢ ಆರೋಗ್ಯವಂತರಾಗಿ ಇರೋದಕ್ಕೆ ಆದಷ್ಟು ನೀವು ಈ ವೇಳಾಪಟ್ಟಿಯನ್ನು ಪಾಲಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.